ಎರಡೇ ಎರಡೇ ಸರ್. ಎರಡೇ ಪ್ರಶ್ನೆ ಸರ್, ರಾಜ್ಯದಲ್ಲಿ ಶಾಲೆಗಳು ಯಾವಾಗ ಸ್ಟಾರ್ಟ್ ಆಗ್ತಾ ಇದಾವು?
ಹಾಂ, ಇಪ್ಪತ್ತೊಂಬತ್ತನೇ ತಾರೀಕು ಶಾಲೆ ಪ್ರಾರಂಭ. ನಾವೆಲ್ಲರೂ ಹೋಗಿ ಜನಪ್ರತಿನಿಧಿಗಳು, ಸರ್ಕಾರಿ ಆಫೀಸರ್ಸು ಎಲ್ಲರೂ ಕೂಡ ಶಾಲೆಗೆ ಹೋಗಿ, ಸರ್ಕಾರಿ ಶಾಲೆಗೆ ಹೋಗಿ ಮಕ್ಕಳನ್ನ ಸ್ವಾಗತ ಮಾಡೋದಕ್ಕೆ, ಮತ್ತು ಈ ವರ್ಷ ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ವಿವಿಧ ಸ್ಟೇಜಸಲ್ಲಿ, ಎಲ್ ಕೆ ಜಿ ಇರ್ಬೋದು, ಪ್ರೀ ಪ್ರೈಮರಿ ಅಂತೇಳಿ ಏನು ಹೇಳ್ತೀವಿ, ಮತ್ತು ಪ್ರಾಥಮಿಕ, ಮತ್ತು middle school, high school, P U C ಎಲ್ಲದೂ ಕೂಡ ಮಾಡಿದ್ದೀವಿ. ಸ್ಟಾರ್ಟಿಂಗಿಂದಲೇ ಸ್ವಲ್ಪ ಸ್ಟ್ರಾಂಗ್ ಆಗಿ ಈ ಸತಿ ನೀತಿ ವಿಜ್ಞಾನ ತರ್ತಾ ಇದ್ದೀವಿ, ಮಾರಲ್ ಸೈನ್ಸ್. ಯಾಕೆಂದರೆ ಅದು ಭಾಳ ದೊಡ್ಡ ಚರ್ಚೆ ಆಯಿತು ಮೇಲ್ಮನೆಯಲ್ಲಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮಕ್ಕಳಿಗೆ ಆ ಮಾನವೀಯತ ಮೌಲ್ಯವನ್ನು ಕೊಡಬೇಕು ಅಂತೇಳಿ, ಯಾಕೆಂದರೆ ಮುಂಚೆ ಇತ್ತು ಮಾರಲ್ ಸೈನ್ಸ್ ಅಂತ, ಇವಾಗ ಅದು ಮಾರಲ್ ಸೈನ್ಸ್ ಇಲ್ಲ. ಈಗ ಅದರ ಮಾರಲ್ ಸೈನ್ಸ್ನು ಕೂಡ ತರಬೇಕು. ಮತ್ತು ಅವರಿಗೆ ಆ್ಯಕ್ಟಿವಿಟಿ ಬೇಸ್ಡ್ ಕಲಿಕೆಗೆ ಭಾಳ ಪ್ರಾಕ್ಟಿಕಲ್ ಆದರೆ ಒಳ್ಳೆಯದು ಅಂತಕ್ಕಂಥದ್ದು ಕೆಲವು ಬದಲಾವಣೆಯನ್ನು ತಂದಿದ್ದೀವಿ, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ.
ಶಾಲಾ ಶಾಲಾ ಆರಂಭದ ದಿನಾನೇ ಪಠ್ಯಪುಸ್ತಕ ಸಮವಸ್ತ್ರ ಕೊಡುವಂಥದ್ದು ಕೆಲಸ ಸರ್ಕಾರದಿಂದ ಆಗುತ್ತಾ?
ಎಲ್ಲ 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 ಕಡೆನೂ ಈಗಾಗಲೇ ಪ್ರಿಂಟಾಗಿ ಅಲ್ಲಲ್ಲೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಆಗಿದೆ. ನನ್ನ ಪ್ರಕಾರ ಯಾವುದೇ ಥರದ ತೊಂದರೆ ಇರಲ್ಲ. ಒಂದು ಫೈವ್ ಪರ್ಸೆಂಟ್ ಯೂಶಲಿ ಇರ್ತದೆ ಈ ಕಮ್ಯುನಿಕೇಷನ್ ಗ್ಯಾಪು ಇದರೊಳಗೆ. ಅದು ತಾಲೂಕು ಮಟ್ಟದಲ್ಲೇ ಹೊರತು ರಾಜ್ಯ ಮಟ್ಟದಲ್ಲಿಲ್ಲ. ರಾಜ್ಯ ಮಟ್ಟದಲ್ಲೆಲ್ಲ ಆನ್ ಟೈಮು ಡಿಸ್ಟಿಕ್ ಮಟ್ಟಕ್ಕೆ ಹ್ಯಾಂಡ್ ಓವರ್ ಆಗಿಬಿಡುತ್ತೆ. ನಮ್ದು ಯಾವುದೇ ಥರದ ಕಂಪ್ಲೇಂಟ್ ಇರೋದಿಲ್ಲ, ಏಕೆಂದರೆ ಎಲ್ಲದು ಎವ್ರಿಥಿಂಗ್ಲಿ ಫುಲ್ಫಿಲ್. ಶಮ ಸಮವಸ್ತ್ರ ಇರ್ಬೋದು, uniform, shoes, socks. Shoes socks ಅದು ಯೂಶಲಿ ಒನ್ ಒನ್ ಮಂತಿಂದ ಹಿಡಿದು ಟೂ ತ್ರೀ ಮಂತ್ಸು, ಕೆಲವರು ಆರು ತಿಂಗಳು ತೊಗೊಂಡ್ಬಿಡ್ತಾರೆ. ಅದಕ್ಕೊಂದು ಏನೋ ಒಂದು ಸ್ಟ್ರಿಕ್ಟ್ ಕಾನೂನು ಮಾಡಬೇಕಂತ ಇದ್ದೀವಿ, ಅದನ್ನು ಕೂಡ ಮಾಡಿ. ಯಾಕೆಂದರೆ ಮಕ್ಕಳಿಗೆ ಮೊದಲನೇ ದಿವಸದಿಂದನೇ ಇಲ್ಲ ಆದಷ್ಟು ಬೇಗ ಶೂಸ್ ಸಾಕ್ಸ್ ಕೊಟ್ಟರೆ ಒಂದು ಚೆನ್ನಾಗಿರುತ್ತೆ, ಘನತೆ ಗೌರವ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಶೂನ್ಯ ಸಾಧನೆ ಮಾಡಿರುವಂಥ ಶಾಲೆಗಳ ಮೇಲೆ ಏನು ಕ್ರಮ ತಗೊಳ್ತಾ ಇದೆ ಸರ್ಕಾರ?
ಎಲ್ಲ ಅವರಿಗೆ ಏನು ಕ್ರಮ ಅಲ್ಲ, ಅದನ್ನ ಮತ್ತೆ ಶೂನ್ಯ ಬಿಡಬೇಕು. ಇನ್ನು ನೂರಕ್ಕೂ ಬರ್ತಕ್ಕಂಥ ವ್ಯವಸ್ಥೆನ ಏನು ಮಾಡ್ಬೇಕು ಮಾಡ್ಬೇಕು. ಅದ್ರಲ್ಲಿ ಏನು ಕೊರತೆಗಳಿರ್ತವೆ, ನ್ಯೂನತೆಗಳಿರ್ತವೆ, ಆ್ಯಕ್ಚುಲಿ ಪ್ರಾಕ್ಟಿಕಲ್ ಏನು ಪ್ರಾಬ್ಲಮ್. ಸುಮ್ಮನೆ ಶೂನ್ಯ ಬರೋದಕ್ಕೆ ಒಂದು ಕಾರಣ ಇರುತ್ತೆ ಮೋಸ್ಟ್ಲಿ.
ಅಲ್ಲಿ ಇಷ್ಟೆಲ್ಲ ಸೌಲಭ್ಯ ಕೊಡ್ತಾ ಇದೆ ಸರ್ಕಾರ ಪ್ರತಿಯೊಂದನ್ನು.
ಕೆಲವು ಸತಿ ಆಗ್ತದೆ ಅದು. ನಲವತ್ತಾರು ಸಾವಿರ ಶಾಲೆಗಳಿದ್ದಾಗ ಶೂನ್ಯ ಒಂದಿಷ್ಟು ಇರ್ತವೆ, ಅದು ಇರಬಾರ್ದು, ಅದು ಒಳ್ಳೆ ಗೌರವ ಅಲ್ಲ. ಅದನ್ನು ಮೇಲ್ದರ್ಜೆಗೆ ತರ್ತಕ್ಕಂಥ ಕೆಲಸವನ್ನು, ಅದು ಶೂನ್ಯ ಇರ್ಬೋದು, ಐದು ಪರ್ಸೆಂಟ್ ಇರ್ಬೋದು, ಹತ್ತು ಪರ್ಸೆಂಟ್, ಹತ್ತು ಪರ್ಸೆಂಟು ಬೇಡ ಇಲ್ಲ, ಅವರಿಗೆಲ್ಲ ಕಲಿಕೆಗೆ ಒತ್ತನ್ನು ಕೊಡಬೇಕು.
ಅದು ಏನು ಏನು ವಿಶೇಷ ಯೋಜನೆಗಳನ್ನು ಹಾಕೋಕೆ
ಈ ಒಳ್ಳೆ ಟೀಚರ್ಸ್ ಇದ್ದಾರೆ ನಮಗೆ. ಆ
ಅಲ್ಲ ಇದ್ದಾರೆ ಸರ್, ಅದೇ ಶೂನ್ಯ ಯಾಕಾಗುತ್ತೆ ಫಲಿತಾಂಶ?
ಯಾಕಾಗುತ್ತೆ ಅಂತೇಳಿ ಬೇಕಾದಷ್ಟು ಕಾರಣಗಳಿದ್ದಾವೆ, ಅದನ್ನು ಹಿಂದೆನೂ ಬೈಬೇಕಾಗುತ್ತೆ, ಅದು ಬೇಡ. ಅದು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಈಗ ನನಗೆ ಕೆಲಸ ಕೊಟ್ಟಿದ್ದೀರಿ, ಶೂನ್ಯನ ಕಮ್ಮಿ ಮಾಡಿ ಅದನ್ನು ಮುಂದೆ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಕ್ಕಳೆಲ್ಲ ಈಗ ಚೆನ್ನಾಗಿ ಅವರೇ ಸ್ವಂತ ಶಕ್ತಿ ಮೇಲೆ ಪಾಸ್ ಆಗ್ತಾ ಇದ್ದಾರೆ. ಕಾಪಿ ಹೊಡೆಯೋದು ವ್ಯವಸ್ಥೆ ಕಮ್ಮಿ ಆಗಿದೆ, ಟೀಚರ್ಸು ಪಾಠ ಹೇಳ್ಕೊಡ್ತಾ ಇದ್ದಾರೆ, ಶಾಸಕರೆಲ್ಲ ಈಗ ಭಾಳ ಒತ್ತನ್ನು ಕೊಟ್ಟು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು, ಸಾಮಾನ್ಯ ಜನರು ಕೂಡ ಸಾಕಷ್ಟು ಜವಾಬ್ದಾರಿ ತಗೊಂಡಿದ್ರಿಂದ, ನನ್ನ ಇಲಾಖೆ ಭಾಳ ದೊಡ್ಡದಿರೋದ್ರಿಂದ ಎಲ್ಲರೂ ಸೇರಿ ಮಾಡಬೇಕಾಗುತ್ತೆ, ಒಬ್ಬರು ಮಾಡ್ತಕ್ಕಂಥ ಕೆಲಸ.
ಬರ್ಲಿರೋ ಬರ್ಲಿರೋ ಎಲ್ಲ ಪರೀಕ್ಷೆಗಳು ಇನ್ನು ವೆಬ್ ಕಾಸ್ಟಿಂಗ್ ಒಳಪಡ್ತಾವ. ಪರೀಕ್ಷೆ ವೆಬ್ ಕಾಸ್ಟಿಂಗ್ಗೆ ಬರ್ಲಿರುವಂಥ ಎಲ್ಲ ಪರೀಕ್ಷೆ.
ವೆಬ್ಕಾಸ್ಟಿಂಗ್ ಬರೀ ನನ್ನ ಪರೀಕ್ಷೆ ಪ್ರಶ್ನೆ ಅಲ್ಲ, ನಮ್ಮನ್ನು ಕಾಪಿ ಹೊಡೆದು ದೇಶದಲ್ಲಿ ಎಲ್ಲ ಎಕ್ಸಾಮು ಹಂಗೆ ನಡೀತಾ ಇದ್ದಾವೆ ಈಗ.
ನಾವು ಫಸ್ಟ್ ಲಾಂಚ್ ಮಾಡಿದ್ದು ನಮ್ಮ ರಾಜ್ಯದಲ್ಲಿ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದರು, ಏನೋ ಒಂದು ಅಪವಿತ್ರತೆ ಏನಿದೆ ಎಕ್ಸಾಮಿನೇಷನಲ್ಲಿ ಅದನ್ನು ಸರಿ ಮಾಡಬೇಕು ಅಂತ. ವೆಬ್ಕಾಸ್ಟಿಂಗ್ ಹತ್ತು ವರ್ಷದಿಂದ ಯೋಚನೆ ಮಾಡ್ತಾಯಿದ್ರು. ನಾನು ಯೋಚನೆ ಮಾಡಲಿಲ್ಲ, ತೀರ್ಮಾನ ಮಾಡಿದೆ ಅಷ್ಟೇ.
ಸರ್, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣದವರು ಶಿಕ್ಷಕರು ಇರ್ತಾರೆ. ಆದರೂ ಈ ಬ ಎಸ್ ಎಲ್ ಸಿಲಿ ಯಾಕೆ ಹಿಂದುಳಿತಂತ ಸರ್ಕಾರಿ ಶಾಲೆಗಳು?
ಸಿ, ಒಂದು ನೀವು ಯಾವತ್ತೂ ಕೂಡ ಒಂದು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಮಕ್ಕಳು ಯಾರು? ಮೂರು ದಿವಸ ಕೂಲಿ ಮಾಡ್ತಾರೆ, ಅವ್ರ ತಂದೆ ತಾಯಿನ ನೋಡ್ಕೋಬೇಕು, ಮೂರು ದಿವಸ ಶಾಲೆಗೆ ಬರ್ತಾರೆ, ಇಂಥವ್ರು ಬರ್ತಾರೆ. ಸೊ ನನಗೆ ಅದು ಹಿಸ್ಟ್ರಿ ಗೊತ್ತಿರೋದ್ರಿಂದ ಮೊನ್ನೆ ಈಗ S S L C exam ಆಯಿತು. ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಜನರು ಫೇಲ್ ಆದರು. ಫೇಲ್ ಅಂದರೆ ಇನ್ನೂ ಪಾಸ್ ಆಗಿರಲಿಲ್ಲ. ನಾನೇನು ಮಾಡಿದೆ, ಮತ್ತೆ ಎಕ್ಸಾಮ್ ತೊಗೋಬೇಕಂದ್ರೆ ಊರ ಕಡೆಗೆ ಏನಂತಾರೆ, ಅಪ್ಪನ ಹತ್ರ ಹೋಗಿ ಒಂದು ಎಕ್ಸಾಮ್ ತೊಗೋಬೇಕಂದ್ರೆ ನೂರ ಮೂವತ್ತು ರೂಪಾಯಿ, ಎರಡು ಎಕ್ಸಾಮು ಅಂದರೆ ಇನ್ನೂರ ಎಪ್ಪತ್ತು ರೂಪಾಯಿ, ಅದಾದಮೇಲೆ ಮೂರು ಮೇಲೆ ಅಂದರೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ. ಅಪ್ಪ ಏನಂತಾನೆ, ಏ ದನ ಕಾಯಕ್ಕೆ ಹೋಗೋ ಸಾಕು, ನೀನು ಓದ್ ಕಿಸಿಯೋದು ಇಷ್ಟ ಇದೆ ಅಂದ್ಬಿಟ್ಟು ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಏನು ಮಾಡಿದೆ, ಎಲ್ಲರೂ ಬಡವರು ಇವರು, ಈ ಸತಿ ಎಕ್ಸಾಮಿನೇಷನ್ ಫೀಸೇ ಇಲ್ಲ, ಧೈರ್ಯವಾಗಿ. ಅದಕ್ಕೆ ninety eight percent S S L ಸಿಯಲ್ಲಿ ಎಕ್ಸಾಮ್ ತೊಗೊಂಡಿದ್ದಾರೆ. ಎಷ್ಟು ಪಾಸ್ ಆದ್ರೂ ಒಳ್ಳೇದು. ಈಗ ಅರವತ್ತು ಸಾವಿರ ಪಾಸ್ ಆದ್ರಪ್ಪ ಪಿ ಯು ಸಿಯಲ್ಲಿ, ಅವ್ರು ಏನಾದ್ರು ನಾವು ಅವಕಾಶನೇ ಕೊಟ್ಟಿಲ್ಲ ಅಂದರೆ, ಈಗ ನಮ್ಮನ್ನು ಕಾಪಿ ಹೊಡಿತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ಮೂರು ಎಕ್ಸಾಮ್ ಪಾಲಿಸಿ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಒಳ್ಳೇದನ್ನ ಮಾಡಿದರೆ ಒಳ್ಳೇದೇ, ಆದರೆ ಒಳ್ಳೇದು ತಗೊಂಡು ಕೆಟ್ಟದಾಗಿ ರೂಪಿಸ್ತಾರಲ್ಲ, ಅದು ಆಗಬಾರ್ದು. ನನಗನ್ಸುತ್ತೆ ಬದಲಾವಣೆಯ ಸಂದರ್ಭ ಬದಲಾವಣೆ ಮಾಡಬೇಕು, ಮಕ್ಕಳಿಗೆ ಸಹಕಾರ ಆಗ್ತಕ್ಕಂಥ ಎಜುಕೇಷನ್ ಕೊಡಬೇಕು. ಈ ದೇಶ ಏನಾದ್ರು ಉದ್ಧಾರ ಆಗೋದಾದರೆ ಯಾವುದೂ ಇಲ್ಲ ಎಜು ಶಿಕ್ಷಣದಿಂದ. ಶಿಕ್ಷಣಕ್ಕೆ ಯಾವುದೇ ಥರ ಬೌಂಡ್ರಿ ಇರಲ್ಲ, ಅದರಿಂದನೇ ಇದು ಸಾಧ್ಯ. ಅದು ಒಳ್ಳೆಯದು, ಆ ಕೆಲಸವನ್ನು ಮಾಡ್ತೀವಿ ಹಂತ.
ಸರ್, ವಿಜಯಪುರ ವಿಜಯಪುರಕ್ಕೆ ಕಾಯಂ ಡಿ ಡಿ ಪಿ ಯಾವಾಗ ಕೊಡ್ತೀರಿ ಅಂತ?
ಇಲ್ಲ, ಸಿ ಏನಾಗ್ತದೆ, D D P I shortages ಇದ್ದಾವೆ, ಬಿ ಒ ಶಾರ್ಟೇಜಸ್ ಇದೆ, ಅದಕ್ಕೆಲ್ಲ ಪ್ರಮೋಷನ್ ಕೊಟ್ಟು ಮಾಡ್ತಕ್ಕಂಥ ಕೆಲವ್ರನ್ನ ಭಾಳ ಹಳೆ ಹಳೆ ಎಲ್ಲ ತೀರ್ಮಾನ. ಮೊನ್ನೆನೂ ಕೂಡ ಕೆಲವ್ರದ್ದೆಲ್ಲ ಮೇಸ್ರದ್ದೆಲ್ಲ ಪ್ರಮೋಷನ್ಸ್ ಎಲ್ಲ ಮಾಡಿಸ್
ರಾಜ್ಯದಲ್ಲಿ ಹನ್ನೊಂದನೇ ಸ್ಥಾನದಲ್ಲಿದ್ದಂಥ ಎಸ್ ಎಸ್ ಎಲ್ ಸಿ ಫಲಿತಾಂಶ ಜಿಲ್ಲೆಯಲ್ಲಿ ಈ ಸಲ ಇಪ್ಪತ್ತೊಂಬತ್ತನೇ ಸ್ಥಾನಕ್ಕೆ ಬಂದ್ಬಿತ್ತು ಸರ್.
ನೀವು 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 ಹಂಗೆ ತಗೊಳಕ್ಕೆ ಹೋಗಬೇಡಿ. ನಂಬರ್ ಆಫ್ ಸ್ಟೂಡೆಂಟ್ಸು ಯಾವಾಗ ಎಷ್ಟು ಪರ್ಸೆಂಟ್ ಪಾಸ್ ಆದರು. ಈಗ ಶಿವಮೊಗ್ಗ ಶಿವಮೊಗ್ಗದಲ್ಲಿ ನಾನು ಮೂರನೇ ಸ್ಥಾನದಲ್ಲಿದ್ದೆ ಸೊರಬ, ಈ ಸತಿ ನಾಲ್ಕನೇ ಸ್ಥಾನಕ್ಕೆ ಬಂದೆ. ಹಂಗಂತ ತಕ್ಷಣ ಕೆಟ್ಟು ಅಂತ ನೋ, ರಾಂಗ್. ನಮ್ಮನ್ನು ಬೇರೆಯವರು ಓವರ್ಟೇಕ್ ಮಾಡಿರ್ಬೋದು, ನಾನು ಕೂಡ ಮೂರನೇ ಸ್ಥಾನದಲ್ಲಿ ಮೇಲೆ ಬಂದೆ, ಆದರೆ ನನಗಿಂತ ಚೆನ್ನಾಗಿ ಬೇರೆಯವ್ರು ಮಾಡಿದರು. ನಾನು ಮೂರನೇ ಸ್ಥಾನದಿಂದ ನಂಬರ್ ಆಫ್ ಸ್ಟೂಡೆಂಟ್ಸಲ್ಲಿ ವೀಕ್ ಆದ ಯಾವಾಗಲೂ ಅಷ್ಟೇ ಅದನ್ನು ನೋಡಬೇಕು. ಮಾಧ್ಯಮದಲ್ಲಿ ಒಂದೇ ಸತಿಗೆ ಯಾವುದೋ ಒಂದು ಜಿಲ್ಲೆಗೆ ವೀಕ್ ಅನ್ಬಾರ್ದು. ಈಗ ಗುಲ್ಬರ್ಗ, ಯಾದಗಿರಿನ ಯಾವಾಗಲೂ ಬೈತಾ ಇದ್ರಪ್ಪ, ಈಗ ಯಾದಗಿರಿ ಒಂದು ಪ್ಲೇಸ್ ಮುಂದೆ ಬಂತು, ಪರ್ಸೆಂಟೇಜು ಜಾಸ್ತಿ ತೊಗೊಂಡಿದ್ದಾರೆ. ಗುಲ್ಬರ್ಗದಲ್ಲಿ ಲಾಸ್ಟ್ ಬಂದ್ರೂ ಅವರು ಪರ್ಸೆಂಟೇಜ್ ಜಾಸ್ತಿ ತೊಗೊಂಡಿದ್ದಾರೆ. ಸೊ ಇದು ಪ್ರೋಗ್ರೆಸಿವ್ ಥಿಂಕಿಂಗ್, ಪ್ರೋಗ್ರೆಸಿವ್. ಯಾರೊಬ್ರು ಲಾಸ್ಟ್ ತಗೊಳ್ಳೇಬೇಕಲ್ಲ, ಫಸ್ಟ್ ಇರೋನು ಎಲ್ಲರೂ ಫಸ್ಟ್ ತೊಗೊಂಡ್ರು ಒಬ್ಬನು ಲಾಸ್ಟ್ ಇರ್ತಾನೆ.
ಅಂದರೆ ನೀವು ಡಿ ಡಿ ಪಿ I ಕೊರತೆ ಇದೆ, ಕೊಡೋಕ್ಕಾಗಲ್ಲ ಅನ್ನುವಂಥದ್ದು ಮಾತಿದೆ.
ಇಲ್ಲ ಇಲ್ಲ, ಕೊರತೆ ಅಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಡಿ ಡಿ ಪಿ ಐಯಿಂದ ಕೊಡಬೇಕಾಗ್ತದೆ. ಆಮೇಲೆ ಒಂದು ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಅವ್ರದ್ದೆಲ್ಲ ರೆಕಮೆಂಡೇಶನ್ ತೊಗೊಂಡು ನಾವು ಮಾಡ್ತೀವಿ.
ಈ ಈ ಶೈಕ್ಷಣಿಕ ಆರಂಭದಲ್ಲಿ ಕೊಡ್ತೀರಾ ಅಂತ?
ಯೂಶಲಿ ಕೊಡಬೇಕು. ಬಿ ಒನ್ನು ಮತ್ತು ಡಿ ಡಿ ಪಿ ಐನ ಎಲ್ಲೂ ಖಾಲಿ ಬಿಡಬಾರ್ದು ಅಂತ ಹೇಳಿದೆ. ಕಲಿಕಾ ಒಂದು ತಿಂಗಳು ಜೂನಲ್ಲಿ ನಿಮಗೆ ಏನು ಸೇತು ಬಂಧ ಅಂತ ಹೇಳಿ ಬಂದು ಅಂತ ಹೇಳಿ ನಡೀತಾ ಇರುತ್ತೆ. ಆ ಟೈಮಲ್ಲಿ ಈ ಥರ ಕೊರತೆಗಳನ್ನು ನೀಗಿಸ್ತೀವಿ. ಯಾಕಂದರೆ ಇವಾಗ ಏನಂದರೆ ಅಡ್ಮಿಷನ್ ಡ್ರೈವ್ನ ಜಾಸ್ತಿ ಮಾಡ್ತೀವಿ.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.